Hassan ಸಂಸದ prajwal revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಸನ ಸಂಸದರ ನಿವಾಸ ತಪಾಸಣೆಗೆ FSL ತಂಡ ಎಂಟ್ರಿಯನ್ನ ಕೊಟ್ಟಿದೆ. ಹಾಸನ ಎಂಪಿ ನಿವಾಸದಲ್ಲಿ FSL ತಂಡದಿಂದ ಪರಿಶೀಲನೆಯನ್ನ ಮಾಡಲಾಗ್ತದೆ. ಈ ಮುಂಚೆ SIT ಅಧಿಕಾರಿಗಳು ಸ್ಥಳದ ಮಹಜರನ್ನ ಮಾಡಿಸಿದ್ರು ಸಂತ್ರಸ್ತೆಯರಿಂದ. ಜಿಲ್ಲಾ ಪಂಚಾಯತ್ ಮಾಜಿ ಮೆಂಬರ್ ಒಬ್ರು ಅಲ್ಲಿ ಸ್ಟೇಟ್ಮೆಂಟ್ ಅನ್ನ, ಅಂದ್ರೆ ಇಲ್ಲಿ ಅತ್ಯಾಚಾರ ಆಗಿದೆ ಅನ್ನುವಂಥದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು, ದೂರನ್ನ ಕೊಟ್ಟಿದ್ರು. ಅಲ್ಲಿ ಇರುವಂತ ಫಸ್ಟ್ ಫ್ಲೋರ್ನಲ್ಲಿ ಕರ್ಕೊಂಡೋಗಿ ಗನ್ ಪಾಯಿಂಟ್ ಅಲ್ಲಿ ಅತ್ಯಾಚಾರವನ್ನು ಮಾಡಲಾಗಿತ್ತು, ಲೈಂಗಿಕ ದೌರ್ಜನ್ಯವನ್ನು ಮಾಡಲಾಗಿತ್ತು ಅಂತ ದೂರನ್ನ ಕೊಡ್ಲಾಗಿದ್ದಂತ ಹಿನ್ನೆಲೆಯಲ್ಲಿ ಈ ಹಿಂದೆ SIT ಅಧಿಕಾರಿಗಳು ಹೋಗಿ ಅಲ್ಲಿ ಸ್ಥಳದ ಮಹಜರನ್ನ ಮಾಡಿಸಿದ್ರು. ಈಗ FSL ಅಧಿಕಾರಿಗಳು ಹೋಗಿದ್ದಾರೆ. ಎಂಪಿ ನಿವಾಸದಲ್ಲೇ ಅತ್ಯಾಚಾರ ನಡೆದಿತ್ತು ಅಂತ ಸಂತ್ರಸ್ತೆ ಹೇಳಿದ್ರು. ವಿಧಿವಿಜ್ಞಾನ, ಬೆಳಚು ಸೇರಿದಂತೆ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಮಾಡಲಾಗ್ತದೆ. ಎಂಪಿ ನಿವಾಸದಲ್ಲಿ ಸ್ಯಾಂಪಲ್ಸ್ ಅನ್ನ ಕಲೆ ಹಾಕ್ತಾ ಇದ್ದಾರೆ FSL ತಂಡದವರು. ASP Venkata Naidu ನೇತೃತ್ವದಲ್ಲಿ ನಡೀತಾ ಇರುವಂತಹ ತಪಾಸಣೆ ಇದು. ಈ ಹಿಂದೆ ಸಂತ್ರಸ್ತೆಯೊಂದಿಗೆ ಎಂಪಿ ನಿವಾಸದಲ್ಲಿ ಮಹಜರನ್ನ ಮಾಡಿದ್ದ SIT team. SIT ಮಹಜರ್ ನಂತರ ಇಂದು ತಪಾಸಣೆಯನ್ನ ಮಾಡಲಾಗ್ತಾ ಇದೆ FSL ತಂಡದಿಂದ. ಹಾಸನದ RC ರಸ್ತೆಯಲ್ಲಿರುವಂತ ಎಂಪಿ ನಿವಾಸ, prajwal revanna ಇರ್ತಾ ಇದ್ದಂತ ನಿವಾಸ ಹಾಸನಕ್ಕೆ ಬಂದಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣಮೂರ್ತಿ, ಈ ಹಿಂದೆ SIT ಅಧಿಕಾರಿಗಳು ಸಂತ್ರಸ್ತೆಯನ್ನ ಕರ್ಕೊಂಡೋಗಿ ಸಾಕಷ್ಟು ಗಂಟೆಗಳ ಕಾಲ ಅಲ್ಲಿ ಸ್ಥಳದ ಮಹಜರು ಪ್ರಕ್ರಿಯೆ ನಡೆದಿತ್ತು. ಈಗ FSL ಅಧಿಕಾರಿಗಳು ಬಂದಿದ್ದಾರೆ. ಯಾವ ರೀತಿಯಾಗಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ ಹಾಸನದ ಎಂಪಿ ನಿವಾಸದಲ್ಲಿ ಅಂತ?
ಪೃಥ್ವಿ, ಖಂಡಿತವಾಗಿಯೂ ಹಾಸನದ ಸಂಸದ prajwal revanna ಅವರಿಗೆ ಸೇರಿದ್ದು ಎಂಬಂತಹ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ಈಗ SIT ತನ್ನ ತನಿಖೆಯನ್ನು ಕೂಡ ಮುಂದುವರಿಸಿದೆ. ಅದೇ ರೀತಿಯಲ್ಲಿ ಇಂದು SIT ತಂಡ FSL ಅಧಿಕಾರಿಗಳ ಜೊತೆಯಲ್ಲಿ ಬಂದು ಎಂಪಿ ನಿವಾಸದಲ್ಲಿ, ಹಾಸನದ RC ರಸ್ತೆಯಲ್ಲಿರ್ತಕ್ಕಂತಹ ಸಂಸದರ ಸರ್ಕಾರಿ ನಿವಾಸ ಏನಿತ್ತು ಇದರಲ್ಲಿ ತಪಾಸಣೆಯನ್ನು ಕೂಡ ಈಗ ನಡೆಸ್ತಾ ಇದೆ. ನಾನೀಗ ಸಂಸದರ ನಿವಾಸ ಎದುರುಗಡೆ ಇದ್ದೇನೆ. ಇದು ಹಾಸನದ RC ರಸ್ತೆಯಲ್ಲಿರ್ತಕ್ಕಂಥ ಸಂಸದರ ನಿವಾಸ. ಯಾವ ಸಂಸದ prajwal revanna ಯಾವಾಗಲೂ ಕೂಡ ಕಚೇರಿಯಲ್ಲಿ ತನ್ನ ಕಾರ್ಯಕರ್ತನಾಗಿರ್ಬೋದು ಮತ್ತು ಏನಾದ್ರು ಸರ್ಕಾರಿ ಕೆಲಸಗಳಾಗಿರ್ಬೋದು, ಎಲ್ಲ ಕೆಲಸಗಳನ್ನು ಕೂಡ ಇದೇ ಸಂಸದರ ನಿವಾಸದಲ್ಲಿ ನೆರವೇರಿಸಿದ್ರು. ಆದ್ರೆ prajwal revanna ಮೇಲೆ ಒಂದು ಗಂಭೀರ ಆರೋಪ ಏನ್ ಬಂತು, ಅಂದಾಗಿನಿಂದ ಕೂಡ ಈ ಒಂದು ಏನು 15 ದಿನಗಳಿಂದ ಈ ಒಂದು ಎಂಪಿ ಕಚೇರಿ ಬಂದಾಗಿತ್ತು. ಆದ್ರೆ ಇವತ್ತು ಬೆಳಗ್ಗೆ ಒಂದು 10:30 ಸಂದರ್ಭಕ್ಕೆ FSL ನ ಅಧಿಕಾರಿಗಳು ಬೆಂಗಳೂರಿನಿಂದ SIT ಅಧಿಕಾರಿಗಳ ಜೊತೆ ಬಂದು ಈ ಒಂದು ಸಂಸದರ ನಿವಾಸದಲ್ಲಿ ತಪಾಸಣೆ ನಡೆಸಿದೆ. ಈ ಒಂದು ಇದರಲ್ಲಿ ಯಾವೆಲ್ಲ ರೀತಿಯಲ್ಲಿ ಎವಿಡೆನ್ಸ್ಗಳು ನಮಗೆ ಸಿಗ್ಬೋದು, ಅದು ಬೆರಳಚ್ಚು ತಜ್ಞರಾಗಿರ್ಬೋದು ಮತ್ತು ವಿಧಿವಿಜ್ಞಾನ ತಜ್ಞರಾಗಿರ್ಬೋದು, ಈ ರೀತಿಯಾದಂತಹ ಎಲ್ಲ ಆಯಾಮಗಳಲ್ಲೂ ಕೂಡ ಈಗಾಗಲೇ FSL ನ ಅಧಿಕಾರಿಗಳು ಆ ಸ್ಯಾಂಪಲ್ಸ್ ಗಳನ್ನ ಕಲೆಕ್ಟ್ ಮಾಡಿಕೊಂಡು ಅವರ ಪ್ರೊಸೀಜರ್ಸ್ ಏನಿದೆ ಅದನ್ನೆಲ್ಲ ಮಾಡಿ ಮುಗಿಸ್ಲಿಕ್ಕೆ ಇವತ್ತು ಆಗಮಿಸಿದ್ದಾರೆ. ಆದ್ರೆ ನಾವೀಗ ಗಮನಿಸಬೇಕಾಗಿರ್ತಕ್ಕಂಥ ಏನಂತ ಹೇಳಿದ್ರೆ, 2021ರಲ್ಲಿ ಈ ಒಂದು ಸಂಸದರ ನಿವಾಸದಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿತ್ತು ಎಂಬಂತಹ ದೂರನ್ನ ಏನು ಸಂತ್ರಸ್ತೆ ಒಬ್ರು ಕೊಟ್ಟಿದ್ರು. ಅವರನ್ನು ಕೂಡ ಕರ್ಕೊಂಡ್ಬಂದು SIT ಅಧಿಕಾರಿಗಳು ಮೇ 4ನೇ ತಾರೀಕಿನಂದು ಇಲ್ಲಿ ಸ್ಥಳ ಪರಿಶೀಲನೆ ಮತ್ತು ಸ್ಥಳ ಮಹಾಜರನ್ನು ಕೂಡ ಮಾಡಿಕೊಂಡು ಸುಮಾರು 4ರಿಂದ 5 ಗಂಟೆಯಷ್ಟು ಸ್ಥಳ ಮಹಾಜರನ್ನ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ಇದೀಗ ಮತ್ತೆ ಸುಮಾರು 10 ದಿನಗಳ ನಂತರದಲ್ಲಿ FSL ಅಧಿಕಾರಿಗಳು ತಮ್ಮ ಪ್ರೊಸೀಜರ್ ಮುಗಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ಬೆಳಗ್ಗೆ ಸ್ವರ್ಣ SIT ಅಧಿಕಾರಿ ಸ್ವರ್ಣ ಎಂಬಂತರ ಇನ್ಸ್ಪೆಕ್ಟರ್ ಸ್ವರ್ಣ ಅವರ ನೇತೃತ್ವದಲ್ಲಿ ಇವಾಗ ಇಲ್ಲಿ ಪರಿಶೀಲನೆ ಕೂಡ ಮುಂದುವರಿಸಿದೆ. ಆದ್ರೆ ಹೊಳೆನರಸೀಪುರದ ನಿವಾಸದಲ್ಲೂ ಕೂಡ ಇದೇ ರೀತಿಯಾದಂತಹ ತಪಾಸಣೆಯನ್ನ SIT ಅಧಿಕಾರಿಗಳು ನಡೆಸಿದ್ರು. ಇದೀಗ FSL ಅಧಿಕಾರಿಗಳು ಹಾಸನದ ಸಂಸದರ ನಿವಾಸದಲ್ಲಿ ಬಂದು ಪರಿಶೀಲನೆ ನಡೆಸಿದ್ದು, ಮುಂದೆ ಈ ಒಂದು ಘಟನೆಯಲ್ಲಿ ಯಾವ ರೀತಿಯಾದಂತಹ ಪ್ರಕರಣ ಮತ್ತೆ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತೆ, ಯಾವ ರೀತಿಯ ಪ್ರೊಸೀಜರ್ಸ್ ಗಳನ್ನು ನಡೆಸಬೇಕು, ಎಲ್ಲ ರೀತಿಯ ಆಯಾಮಗಳಲ್ಲೂ ಕೂಡ ಈ ಒಂದು ಪ್ರಕರಣದಲ್ಲಿ ಅಧಿಕಾರಿಗಳು ತನಿಖೆಯನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು. ಪೃಥ್ವಿ.
ಓಕೆ, ಧನ್ಯವಾದ ಕೃಷ್ಣಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಶಾಸಕ ಎ ಮಂಜು ವಿರುದ್ಧ ನವೀನ್ ಗೌಡ ಆರೋಪ ಮಾಡಿದ್ದ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ನ ಶಾಸಕ ಎ ಮಂಜು SIT ಕಚೇರಿಗೆ ಆಗಮಿಸಿದ್ದಾರೆ. ನವೀನ್ ಗೌಡ ವಿರುದ್ಧ ದೂರನ್ನ ಕೊಡ್ಲಿಕ್ಕೋಸ್ಕರ ಎ ಮಂಜು ಅವರು ಆಗಮಿಸಿರುವಂತದ್ದು. ನಿನ್ನೆ ಅಷ್ಟೇ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರು ಎ ಮಂಜು ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆ ನವೀನ್ ಗೌಡ ಅವನ್ ಯಾರು ನಾನು ನೋಡೇ ಇಲ್ಲ, ಆದ್ರೆ ಮದ್ವೆಯಲ್ಲಿ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಇದ್ರು, ಆತ ಯಾರು ಅಂತ ಗೊತ್ತಿರಲಿಲ್ಲ, ಯಾರ್ಯಾರನ್ನೋ ಮಾತನಾಡ್ಸಿರ್ತೀವಿ. ಬಟ್ ಈ ಸಂದರ್ಭದಲ್ಲಿ ಎ ಮಂಜು ವಿರುದ್ಧ ಆರೋಪ ಮಾಡಿದ್ನಲ್ಲ, ನವೀನ್ ಗೌಡ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಎ ಮಂಜು ಅವರು. ಅರಕಲಗೂಡಿನ ಜೆಡಿಎಸ್ನ ಶಾಸಕರು ಎ ಮಂಜುಗೆ ಪೆನ್ಡ್ರೈವ್ ಕೊಟ್ಟಿದ್ದೆ ಅಂತ ಪೋಸ್ಟ್ ಅನ್ನ ಹಾಕಿದ್ದ ಅವನು ಸಾಮಾಜಿಕ ಜಾಲತಾಣದಲ್ಲಿ, ಫೇಸ್ಬುಕ್ ನಲ್ಲಿ ಪೋಸ್ಟ್ ಅನ್ನ ಹಾಕಿದ್ದ ನವೀನ್ ಗೌಡ. ನವೀನ್ ಗೌಡ ವಿರುದ್ಧ ದೂರನ್ನ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ ಈಗ ಎ ಮಂಜು ಅವರು, ಶಾಸಕರು, ಮಾಜಿ ಸಚಿವರು. ಪೆನ್ಡ್ರೈವ್ ಹಿಂದಿನ ಮಹಾನ್ ನಾಯಕ ಇದೇ ಎ ಮಂಜು ಆಗಿರಬಹುದು ಅಂತನೂ ಕೂಡ ಪೋಸ್ಟ್ ಅನ್ನ ಹಾಕಿದ್ದ ನವೀನ್ ಗೌಡ. ಅವರಿಗೆ ಕೊಟ್ಟ ಬಳಿಕವೇ ವಿಡಿಯೋಗಳು ಲೀಕ್ ಆಗಿದೆ. ಕುಮಾರಸ್ವಾಮಿ ಹೇಳಿದ ಹಾಗೆ ಮಹಾನ್ ನಾಯಕ ಇವರೇ ಇರಬಹುದು ಅಂತನೂ ಕೂಡ ಪೋಸ್ಟ್ ಅನ್ನ ಹಾಕಿದ್ದ ನವೀನ್ ಗೌಡ. ಅದೆಲ್ಲೋ ಅಜ್ಞಾತ ಸ್ಥಳದಲ್ಲಿ ಕೂತ್ಕೊಂಡು ಅವನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾನೆ. ಇಷ್ಟಾದ್ರೂ ಕೂಡ ಪೊಲೀಸರಿಗೆ ಮಾತ್ರ ಗೊತ್ತಾಗ್ತಾ ಇಲ್ಲ. ಬಿಜೆಪಿಯ ಕಾರ್ಯಕರ್ತರನ್ನು ಮಾತ್ರ ಈಸಿಯಾಗಿ ಬಂಧಿಸ್ಬಿಟ್ಟು ವಿಚಾರಣೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ತಾರತಮ್ಯ ಲೆಕ್ಕ ಹಾಕೊಳ್ಳಿ, ಕಾಂಗ್ರೆಸ್ನ ಕಾರ್ಯಕರ್ತ ಇವನು, ಆದ್ರೆ ಇದುವರೆಗೂ ಈತನನ್ನ ವಶಕ್ಕೆ ಪಡೆದಿಲ್ಲ, ವಿಚಾರಣೆಯನ್ನ ಮಾಡಿಲ್ಲ. ಆತನ ವಿರುದ್ಧ ಇದ್ದಿದ್ದಂತ ನಿರೀಕ್ಷಣಾ ಜಾಮೀನು ಕೂಡ ಈಗ ಆಲ್ರೆಡಿ ರದ್ದಾಗಿರುವಂಥದ್ದು, ಅಂದ್ರೆ ಸಿಕ್ಕಿಲ್ಲ ನಿರೀಕ್ಷಣಾ ಜಾಮೀನು. ಈಗಿದ್ರೂ ಕೂಡ ಎಲ್ಲೋ ಅಜ್ಞಾತ ಸ್ಥಳದಲ್ಲಿ ಕೂತ್ಕೊಂಡು ಅವನು ಪೋಸ್ಟ್ ಅನ್ನ ಹಾಕ್ತಾ ಇದ್ದಾನೆ.